ಹಲೋ ವಸುಮತಿ, ನಾನೇಯ ಜಾನ್ಚಿಕ್ಕಿ. ಹಾ, ಆರಾಮಿದ್ಯಾ? ಹಾ, ನಾನು ಆರಾಮಿದ್ನೆ. ಹಬ್ಬ ಎಲ್ಲ ಮುಗಿತು. ಹಾ, ಕಜ್ಜಾಯ ಎಲ್ಲ ಬ- ಒಂದು ಎರಡು ಒಂದು ಎರಡು ಇದ್ದು. ಹಾ, ನಾನು ಈ ಪಟ ಅಷ್ಟೆಲ್ಲ ಮಾಡಿದ್ನು ಇಲ್ಲೇ ವಸುಮತಿ. ಹಾ, ಅಷ್ಟೆಲ್ಲ ಮಾಡಿರು ತಿಂಬ ಇರ್ತೀವಿ ಇಲ್ಲೇ ಸೊಕಾಗತ್ಲಾಗ ಒಲಿಗೆ ಹಾಕದಯ್ಯ. ಹಾ, ಅವಾಗೆಲ್ಲವಾ ಮಾಡ್ತಿದ್ಯ. ಹಾ, ಮನೆ ತುಂಬಾ ಜನನೂ ಇರ್ತಿದ್ದ, ಮಾಡಲುವ ತಿಂಬಲುವ ಜನ ಇರ್ತಿದ್ದ, ಮಾಡ್ದಷ್ಟು ಖರ್ಚಾಗ್ತಿತ್ತು. ಹಂಗಾಗಿ ಮಾಡಲು ಉಮೇದಿನೂ ಗೊತ್ತಿತ್ತು. ಈಗ ಮಾಡಿದ್ ನಾಲ್ಕರಲ್ಲೇ ಎರಡ್ ಹಂಗೆ ಇರ್ತಲೆ, ಕರಡಿಗೆಲ್ ಕಸ್ರು ಕಂಪ್ ಹಾಕ್ಯೋತ. ಹಂಗಾಗಿ ಅಷ್ಟೆಲ್ಲ ಮಾಡಲ್ ಹೋಗ್ತಾನೆ ಇಲ್ಲ ನಾನು. ಹಾ, ಅಯ್ಯೋ ಹೌದೇ, ಈಗ ಹಂಗೆ ಹತ್ರಸ ನಾಲ್ಕು ಹತ್ರಸ ಮಾಡ್ಕೊಂಡಿದ್ನ ಅದ್ರ ತಿಂಬಕಿದ್ರೆ ಅದೇ ಹಾಕಲು. ಅಯ್ಯೋ ದೇವ್ರೆ, ಈಗೀಗ ಇಷ್ಟಾರು ನಾವ್ ಮಾಡಾಕ್ತು, ಮುಂದಕ್ ಹೋದಂಗೆ ಹಿಂಗಿದ್ ಕಜ್ಜಾಯ ಇದ್ದು ಹೇಳ ಆ, ಇದು ಜನಕ್ ಗೊತ್ತಿರ್ತಿಲ್ಲ ನಾವು ಎಲ್ಲ ಕಜ್ಜಾಯವು ಹಂಗೆ ಹೆಸರಿಲ್ಲಾಗಿದ್ದೆ ಹೋಗಿ ಹೋಗ್ತಾನ ಹೇಳಿ ನನ್ಗೆ. ಹಾ ನೋಡು, ಅವಾಗೆಲ್ಲವ ತ್ರಾಸ ಜಾನ್ ಸಕ್ರೆ ಸಂಧ್ಯಾನೆ ಸುಕ್ಲುಂಡೆ, ಅಯ್ಯೋ ಒಂದೆರಡು ಕಜ್ಜಾಯವನೇ. ದೇವ್ರೊಳಗೆ ಮಾಲ್ ಕೊಡ್ತಿದ್ದ ಗಣಪತಿ ಇಟ್ಕೊಂಡು ನೈವೇದ್ಯಕ್ಕೆ ಇಟ್ರೆ ವಾಕ್ಯ ಕಾಲ್ ಇಡಲ್ ಜಾಗರ್ತಿಲ್ಲ, ಅಷ್ಟು ಬಗೆ ಮಾಡ್ತಿದ್ಯ. ಹಾ, ಅಯ್ಯೋ ಅವಾಗಿನ ಸಂಭ್ರಮ ನೋಡಿರೆ ಅಯ್ಯೋ ಶಿಲೇಮ ಶಿಲೇಮದ ಹಂಬಲಾಗ್ತೆ ವಸುಮತಿ. ಹೌದೇ, ಗಣಪತಿ ನೋಡಲ್ ಬಪ್ಪವ, ಕಷಾಯವೋ ಚಾವೋ, ಅಂದ್ ಬೆಳಗ್ಗೆ ಎದ್ಕೊಂಡ್ ಶುರು ಮಾಡಿದ್ರೆ ರಾತ್ರಿ ಹನ್ನೊಂದ್ ಹನ್ನೆರಡು ಗಂಟೆವರೆಗೂ ಸಂಭ್ರಮವೋ ಸಂಭ್ರಮ ಆಗಿತ್ತೆ. ಹಾ, ಗಣಪತಿ ಬಿಡಕಿರಂತುವ ಆರ್ತಿ ಬಟ್ಲು ಹಾಡು, ಮನೆ ತುಂಬಾ ಹೆಂಗಸ್ರು ಗಂಡ್ಸ್ರು ಜನನೂ ಇರ್ತಿದ್ವಲೆ, ಹುಡ್ರು ಮಕ್ಕಳ ಕ್ಯೋತ. ಹಾ, ಅದು ನಮ್ಗೆ ದೊಡ್ಡ ಸಂಭ್ರಮ ಆಗಿತ್ತು ಚೌತಿ ಹಬ್ಬ ಅಂದ್ರೆ. ಗಣಪತಿ ಬಿಡಕಿದ್ರಂತೂ ವಸುಮತಿ, ಹೆಂಗಸ್ರೆಲ್ಲ ಆಟೋಪ್ಪನ್ ಸೆರಗನು ಸೀರೆ ಉಟ್ಕೊಂಡು, ಮೇಗಲ್ ಸ್ಯಾರ್ಗ್ ಹಾಕ್ಕೊಂಡು, ಸರ ಗಿರ ಎಲ್ಲ ಹಾಕ್ಕೊಂಡು, ಚಂದ ಮಾಡಿ ತಯಾರ್ ಹಾಕ್ಕೊಂಡು ಗೌರಿ ಹಿಡ್ಕತಿದ್ವ. ಗಂಡ್ಸೆಲ್ಲ ಮಡಿ ಉಟ್ಕೊಂಡ್ ಗಣಪತಿ ಹಿಡ್ಕತಿದ್ವ. ದೂರ್ ಹೊಳಿಗ್ ಹೋಗಕ್ಕಾಗಿತ್ತು ಗಣಪತಿ ಕಳಸಲೆ. ಹುಡ್ರು ಮಕ್ಕ ಜಾಮಟೆ ಹೊಡಿತಿದ್ದ, ಪಟಾಕಿ ಹೊಡಿತಿದ್ದ, ಹಾಡ್ ಹೇಳ್ಕೋತ. ಅಯ್ಯೋ ಯಾವ ಶಿಲೆ ಮಕ್ಕು ಕಡಿಮೆ ಇತ್ತಿಲ್ಲಿ ವಸುಮತಿ. ಅವಾಗಿನ ಹಬ್ಬದ ಸಂಭ್ರಮ ನೆನ್ಕಂಡ್ರೆ ಈಗ ನೋಡಿದ್ರ ಹಬ್ಬ ಎಂತದೋ ಗೊತ್ತಾಗ್ತಿಲ್ಲ ಒಬ್ಬೊಬ್ಬರ ಮನೇಲಂತುವ. ಹಾ ಹೌದೇ, ಅದೇ ನೆನಪಾಕ್ಕೊಂಡು ಏನೋ ನಮ್ನಿ ಬೇಜಾರಾಗಿ ಇಟ್ಟೋತೆ. ಹಾ, ಅದೇ ಈಗೀಗಂತೂ ಕೇಳಿದ್ಯಾ, ಅದೆಂತದೋ ಚೌತಿ ಹಬ್ಬ, ಚೌತಿ ಹಬ್ಬದ್ದೇ ಒಂದು ಪೆಟ್ಟಿಗೆ ಸಿಗ್ತಡ. ಆ ಪೆಟ್ಟಿಗೆ ಒಳಗ ಇದ್ ಮೋದಕ ನಾಲ್ಕು ಪಾಂಚ್ ಗಜ್ಜ ಎಂತದ ದೇವ್ ನೈವೇದ್ಯಕ್ಕೆ ಮಾಡಿಡ್ತವಡ. ಅದಷ್ಟೇ ಎರಡ್ ನೂರ ಐವತ್ತು ರೂಪಾಯಿ ಕೊಟ್ಟು ತಂದು ಬಿಟ್ರ ತಡ, ನಾವು ತಂದು ಮನೇಲಿ ನೈವೇದ್ಯ ಮಾಡ್ಬಿಟ್ರ ತಡ. ಹಾ, ಈಗ ಮತ್ತು ಸಸಾರ್ ಬಂದಜು, ಹೆಂಗ್ಸ್ರಿಗೆ ಮಡಿ ಹಚ್ಚ ಕೆಲ್ಸವೇ ಇಲ್ಲೇ. ಹಾ, ಹೇಳಿದ್ದೆ, ಇನ್ನು ದಿನ ಹೋದಂಗ್ ದಿನ ಹೋದಂಗೆ ಎಲ್ಲಾರು ಒಬ್ಬ ಒಂದ್ ಗಣಪತಿ ಇಟ್ಕೊಂಡ್ ಮಡಿ ಹಚ್ಕೊಂಡ್ ಕುತ್ಕತ್ನ, ಇವು ಹೋಗ್ ಅಲ್ಲೇ ಹೋಗಿ ಹಬ್ಬ ಮಾಡ್ಕೆ ಬಂದ್ಬಿಡ್ತವನ ಮಾಡಿದ್ದಿ. ಅಂತಕಂದ್ರೆ ಮನೇಲಿ ಅದನ್ ಮಾಡವು ಜನ ಇರ್ತಿಲ್ಲಲೇ, ಒಂದು ಅರ್ಧ ಜನ ಇದ್ದಾಗ.
ಹಾ, ಇನ್ನು ಆ ಕಾಲವು ಬಪ್ಪದ ರಾಶಿ ದೂರ ಇಲ್ಲಿಯೇ. ಅಯ್ಯೋ ದೇವ್ರೇ ವಸುಮತಿ, ಅದು ಆ ಕಾಲೆಲ್ಲ ಬಪ್ಪ ತಕವ, ಕಣ್ಣು ಮುಚ್ಕೊಂಡ್ರು ಸಾಕೆ ನಾವು ಹಂಗೆ ಕಾಣ್ತು ಒಂದೊಂದ್ಸಲವ. ಹೌದೇ, ಅದೇ ಬೇಜಾರದಲ್ಲಿ ಇದ್ದಿದ್ನ ಅಲ್ಲ, ಅದಕ್ಕೆ ನಿಂಗೆ ಫೋನ್ ಮಾಡ್ದಿ. ಹಾ, ಇಡ್ಲಾ? ಹ್ಮ್.